ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ 9 ತಾಲೂಕುಗಳಲ್ಲಿ 601 ಗ್ರಾಮಗಳಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆ ಆಗೋದು ಗ್ಯಾರಂಟಿ. ಇಲ್ಲಿಯ ಜನರ ನೆಮ್ಮದಿಯ ಬದುಕು ನಾಶವಾಗಲಿದೆ. ಇದಕ್ಕೆ ನೇರ ಕಾರಣ ನರೇಂದ್ರ ಮೋದಿ ಸರ್ಕಾರ. ಈ ಮೂಲಕ ನರೇಂದ್ರ ಮೋದಿ ಸರ್ಕಾರ ಮತ್ತು ಈ ನಮ್ಮ ರಾಜ್ಯದ ಬಿಜೆಪಿ ನಾಯಕರುಗಳು ಇಲ್ಲಿಯ ಪಶ್ಚಿಮ ಘಟ್ಟದ ಜನರಿಗೆ ದ್ರೋಹನ ಬಗೆದಿದ್ದಾರೆ. ನಮಸ್ಕಾರ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ 2014ರಲ್ಲಿ, ಅಂದರೆ 19/9/2014 ಮತ್ತು 2018ರಲ್ಲಿ ರಾಷ್ಟ್ರೀಯ ಹಸಿರು ಪೀಠಕ್ಕೆ, ಸುಪ್ರೀಂ ಕೋರ್ಟ್ನ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ Goa Foundation Peaceful Society versus Union of India ಪ್ರಕರಣದಲ್ಲಿ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೊಳಿಸುವುದಾಗಿ ಅಫಿಡವಿಟ್ ಅನ್ನ, ಅಂದರೆ ಪ್ರಮಾಣ ಪತ್ರ ಸಲ್ಲಿಸಿರುವ ಕಾರಣ ರಾಷ್ಟ್ರೀಯ ಹಸಿರು ಪೀಠ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆಯನ್ನ ಅಂತಿಮಗೊಳಿಸುವಂತೆ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಇದು ಅಂದ್ರೆ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ಜಾರಿ ಗ್ಯಾರಂಟಿಯಾಗಿದೆ. ಇದು ನರೇಂದ್ರ ಮೋದಿ ಸರ್ಕಾರದ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. 2014ರಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ರಾಷ್ಟ್ರೀಯ ಹಾಗೂ ರಾಜ್ಯ ಬಿಜೆಪಿ ನಾಯಕರು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಅಂದರೆ ಮೋದಿ ಸರ್ಕಾರ ಆಡಳಿತಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಜಾರಿಯಾಗಕ್ಕೆ ಬಿಡುವುದಿಲ್ಲ ಅಂತಕ್ಕಂಥ ಒಂದು ಭರವಸೆ ನೀಡಿದರು. ಆದರೆ ಆ ಭರವಸೆ ಹುಸಿಯಾಗಿದೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಆಡಳಿತಕ್ಕೆ ಬಂದ ನಂತರ 27/8/2014ರಲ್ಲಿ ನೋಡಿ, ಇದೇ Goa Foundation versus Union of India ಪ್ರಕರಣ, ರಾಷ್ಟ್ರೀಯ ಹಸಿರು ಪೀಠ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಈ ಪ್ರಕರಣದಲ್ಲಿ 27/8/2014ರಲ್ಲಿ ರಾಷ್ಟ್ರೀಯ ಹಸಿರು ಪೀಠಕ್ಕೆ ಏನು ಕೇಂದ್ರ ಅರಣ್ಯ ಹಾಗೂ ಪರಿಸರ ಸಚಿವಾಲಯ ಹೇಳಿಕೆಯನ್ನು ನೀಡುತ್ತೆ, ನಾವು ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನು ಅನುಷ್ಠಾನಗೊಳಿಸ್ತೀವಿ ಅಂತ ಹೇಳಿಕೆಯನ್ನು ನೀಡಿದ್ರು. ಅದಲ್ಲದೆ 19/9/2014ರಲ್ಲಿ ಮತ್ತೆ ಒಂದು ಅಫಿಡವಿಟನ್ನು ಸಲ್ಲಿಸ್ತಾರೆ ರಾಷ್ಟ್ರೀಯ ಹಸಿರು ಪೀಠಕ್ಕೆ, ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತೇಳಿ. ಹಾಗೇನೆ ಮತ್ತೆ 2018ರಲ್ಲೂ ಸಹ ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ, ನರೇಂದ್ರ ಮೋದಿ ಸರ್ಕಾರ ಮತ್ತೆ ರಾಷ್ಟ್ರೀಯ ಹಸಿರು ಪೀಠಕ್ಕೆ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿ ಪ್ರಮಾಣ ಪತ್ರವನ್ನು ಸಲ್ಲಿಸಿದ್ದು ನರೇಂದ್ರ ಮೋದಿ ಸರ್ಕಾರ. ಈ ಕಾರಣದಿಂದ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆ ಇದು ಗ್ಯಾರಂಟಿ, ಇದು ನರೇಂದ್ರ ಮೋದಿ ಸರ್ಕಾರ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ನೋಡಿ, ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು ಏನು ಕೇಂದ್ರ ನರೇಂದ್ರ ಮೋದಿ ಸರ್ಕಾರ ಸುಪ್ರೀಂ ಕೋರ್ಟಿನ ಹಸಿರು ಪೀಠಕ್ಕೆ ಪ್ರಮಾಣ ಪತ್ರವನ್ನು ಸಲ್ಲಿಸಿರುವ ಕಾರಣ ಉತ್ತರ ಕನ್ನಡ ಜಿಲ್ಲೆಯ ಏನು 9 ತಾಲೂಕುಗಳು ಅಂತೀವಲ್ಲ, ಅಂಕೋಲ, ಭಟ್ಕಳ, ಹೊನ್ನಾವರ, ಕಾರವಾರ, ಜೋಯಿಡಾ, ಕುಮಟಾ, ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ ತಾಲೂಕುಗಳಲ್ಲಿ ಸುಮಾರು 601 ಗ್ರಾಮಗಳನ್ನು ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಲಾಗುವುದು. ಇದನ್ನು ಅಂತಿಮಗೊಳಿಸುತ್ತೆ. ಇದರಿಂದ ಹೊಸ ರೀತಿಯ ಏನು ಕಠಿಣವಾದಂತಹ ನಿಯಂತ್ರಣ ವ್ಯವಸ್ಥೆ ಹಾಗೂ ನಿಷೇಧ ವ್ಯವಸ್ಥೆಯನ್ನು 601 ಗ್ರಾಮಗಳಲ್ಲಿ ಜಾರಿಗೊಳಿಸಲಾಗುವುದು. ಈ ಮೂಲಕ ಏನು ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯ ಏನು ಇಲ್ಲಿಯ ಮೂಲ ನಿವಾಸಿಗಳ ನೆಮ್ಮದಿಯ ಬದುಕು ನಾಶವಾಗುತ್ತೆ. ಈಗಾಗಲೇ ನೋಡಿ, ನಮ್ಮಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಮತ್ತು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972, ಕರ್ನಾಟಕ ಅರಣ್ಯ ಕಾಯ್ದೆ 1963 ಅಂತಕ್ಕಂತಹ ಅನೇಕ ಏನು ಕಠಿಣವಾದ ಅರಣ್ಯ ಕಾಯ್ದೆಗಳು ಪರಿಸರ ಸಂರಕ್ಷಣೆಗೆ ಜಾರಿಯಲ್ಲಿದ್ದರೂ ಸಹ ಈ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಮತ್ತೆ ಏಕೆ ಈ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆ ಮಾಡ್ತೀರಾ ಅಂತ ಮಾಡತಕ್ಕಂಥದ್ದು ಅಂಥೇಳಿ ನಮ್ಮೆಲ್ಲರ ಪಶ್ಚಿಮ ಘಟ್ಟಗಳ ನಿವಾಸಿಗಳ ಪ್ರಶ್ನೆಯಾಗಿದೆ. ನೋಡಿ, ಇಲ್ಲಿ ಇದರಲ್ಲಿ ವನ್ಯಜೀವಿ ಮತ್ತು ಮಾನವ ಸಂಘರ್ಷದ ಬಗ್ಗೆ ಯಾವುದೇ ಪ್ರಸ್ತಾಪ ಮಾಡಲ್ಲ. ಹಾಗೆ ಇಲ್ಲಿ ಈ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯ ಪ್ರದೇಶದಲ್ಲಿ ಭೂಮಿಯ ಹಕ್ಕಿನ ಬಗ್ಗೆ ಮಂಜೂರು ಮಾಡೋ ಬಗ್ಗೆ, ಅರಣ್ಯ ಭೂಮಿ ಹಕ್ಕನ್ನು ಇರ್ಬೋದು ಅಥವಾ ಕಂದಾಯ ಭೂಮಿ ಹಕ್ಕಿನ ಇರ್ಬೋದು, ಯಾವುದೇ ಪ್ರಸ್ತಾಪವನ್ನು ಮಾಡಲ್ಲ. ಇಲ್ಲಿ ಮೂಲಭೂತ ಸೌಕರ್ಯಗಳ ಈ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಉದ್ದೇಶಿತ ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆ ಆಗುತ್ತಲ್ಲ, ಈ ಗ್ರಾಮಗಳಲ್ಲಿ ಮೂಲಭೂತ ಅಭಿವೃದ್ಧಿಗಾಗಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಅಂದರೆ ಪರಿಸರ ಅನುಮತಿಯನ್ನು ಪಡಿಬೇಕಾಗತ್ತೆ. ಈಗಲೇ ಕಠಿಣವಾದಂಥ ಅರಣ್ಯ ಶಾಸನಗಳಲ್ಲಿ ನಮಗೆ ಅನುಮತಿಯನ್ನು ಪಡೆಯೋಕ್ಕಾಗ್ತಿಲ್ಲ. ಇನ್ನು ಮತ್ತೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಅಂತಂದರೆ ಇದರಿಂದ ಈ ಭಾಗಗಳಲ್ಲಿ ಏನು ಗ್ರಾಮೀಣ ಪ್ರದೇಶಗಳಲ್ಲಿ, ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತವಾಗುತ್ತೆ. ಅದಲ್ಲದೆ ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ನೋಡಿ, 2017ರಲ್ಲಿ ಸಿದ್ದರಾಮಯ್ಯನವ್ರ ನೇತೃತ್ವದ ಏನು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಒಂದು ಕ್ಯಾಬಿನೆಟ್ ನಿರ್ಣಯವನ್ನು ಕೈಗೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನು ನಾವು ಅನುಷ್ಠಾನಗೊಳಿಸಲ್ಲ, ತಿರಸ್ಕರಿಸ್ತೇವೆ ಅಂತೇಳಿ. ಹಾಗೆಯೇ ಮತ್ತು ಆ ಕ್ಯಾಬಿನೆಟ್ ನಿರ್ಣಯವನ್ನು ಕೈಗೊಂಡು ಕೇಂದ್ರ ಅರಣ್ಯ ಹಾಗೂ ಪರಿಸರ ಸಚಿವಾಲಯಕ್ಕೆ ಪತ್ರವನ್ನು ಬರೀತಾರೆ, ಮನವಿಯನ್ನು ಮಾಡ್ಕೊತಾರೆ, ಯಾವುದೇ ದಯವಿಟ್ಟು ತಾವು ಕಸ್ತೂರಿ ರಂಗನ್ ವರದಿಯನ್ನು ಪ್ರಸ್ತಾವನೆಯನ್ನು ಕೈ ಬಿಡಬೇಕು, ಅನುಷ್ಠಾನಗೊಳಿಸಬೇಡಿ ಅಂತ. ಆದರೆ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರದ ಮನವಿಯನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇದನ್ನು ತಿರಸ್ಕರಿಸುತ್ತೆ. ಜೊತೆಗೆ 1986ರ ಪರಿಸರ ಸಂರಕ್ಷಣಾ ಕಾಯ್ದೆ ಅದು ಕೇಂದ್ರ ಶಾಸನವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮಾತ್ರ ಕಸ್ತೂರಿ ರಂಗನ್ ವರದಿಯನ್ನ ಕೈ ಬಿಡ್ತಕ್ಕಂಥ ಅಧಿಕಾರ ಇದೆ, ಶಾಸನಬದ್ಧವಾದ ಅಧಿಕಾರ ಇದೆ. ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರಕ್ಕೆ ಪರಿಸರ ಸಂರಕ್ಷಣಾ ಕಾಯ್ದೆ 1986ರ ಪ್ರಕಾರ ಶಾಸನಬದ್ಧವಾದ ಅಧಿಕಾರ ಇದ್ದರೂ ಸಹ ಡಾಕ್ಟರ್ ಕಸ್ತೂರಿ ರಂಗನ ವರದಿಯನ್ನು ಕೈಬಿಡುವ ಬಗ್ಗೆ ಯಾವುದೇ ಪ್ರಸ್ತಾವನೆಯನ್ನು ವ್ಯಕ್ತಪಡಿಸಲಿಲ್ಲ. ಹಾಗೇನೇ ಇದೇ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ ನಂತರ 2015, 2017, 2018 ಮತ್ತು 2022ರಲ್ಲಿ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಪಶ್ಚಿಮ ಘಟ್ಟಗಳಲ್ಲಿ ಏನು ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆ ಮಾಡುವ ನಿಟ್ಟಿನಲ್ಲಿ ಪ್ರಾಥಮಿಕ ಕರಡು ಅಧಿಸೂಚನೆಯನ್ನು 4 ಬಾರಿ ಹೊರಡಿಸಿದ್ದೇ ಇದೇ ನರೇಂದ್ರ ಮೋದಿ ಸರ್ಕಾರ. ಆದ್ದರಿಂದ ಈ ಮೂಲಕ ನರೇಂದ್ರ ಮೋದಿ ಸರ್ಕಾರ ಮತ್ತು ಈ ನಮ್ಮ ರಾಜ್ಯದ ಬಿಜೆಪಿ ನಾಯಕರುಗಳು ಇಲ್ಲಿಯ ಪಶ್ಚಿಮ ಘಟ್ಟದ ಜನರಿಗೆ ದ್ರೋಹನ ಬಗೆದಿದ್ದಾರೆ. ಇವರು 2014ರ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸಲ್ಲ, ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆ ಮಾಡಲ್ಲ ಅಂತ ಹೇಳಿ ಭರವಸೆ ನೀಡಿದಂಥ ಬಿಜೆಪಿ ನಾಯಕರು, ಉದಾಹರಣೆಗೆ ಹೇಳಬೇಕಂದ್ರೆ ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡದಲ್ಲಿದ್ದಾರೆ. ಹಾಗೆ ಏನು ಸ್ಪೀಕರ್ ಆಗಿ ಅನೇಕ ಅಧಿಕಾರದ ಸೇವೆ ಸಲ್ಲಿಸಿದಂಥ ಏನು ಈಗಿನ ಬಿಜೆಪಿಯ ಏನು ಪಾರ್ಲಿಮೆಂಟಿನ ಒಬ್ಬ ಅಭ್ಯರ್ಥಿ ಆಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಈ ಮತ್ತೆ ಬೊಮ್ಮಾಯಿ ಅವರು ಮತ್ತೆ ಯಡಿಯೂರಪ್ಪನವರು ತಮ್ಮದೇ ಆದ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಬಗ್ಗೆ ಈ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲ್ಲಿ, ಒತ್ತಡವನ್ನು ಹೇರುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡದೇ ಇರುವ ಕಾರಣ ಈಗ ನರೇಂದ್ರ ಮೋದಿ ಸರ್ಕಾರದ ಪ್ರಮಾಣ ಪತ್ರದ ಆಧಾರದ ಮೇಲೆ, ಹೇಳಿಕೆ ಆಧಾರದ ಮೇಲೆ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ 9 ತಾಲೂಕುಗಳಲ್ಲಿ 601 ಗ್ರಾಮಗಳಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆ ಆಗೋದು ಗ್ಯಾರಂಟಿ, ಇದು ನರೇಂದ್ರ ಮೋದಿ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗೇನೆ ನೋಡಿ, ಈಗಿನ ಏನು ನರೇಂದ್ರ ಮೋದಿ ಸರ್ಕಾರದ ಅರಣ್ಯ ಸಚಿವರಾಗಿರ್ತಕ್ಕಂಥ ಭೂಪೇಂದ್ರ ಯಾದವ್ರವರು ನಿವೃತ್ತ ಈ ಕೇಂದ್ರ ಅರಣ್ಯ ಇಲಾಖೆಯ ಮಹಾನಿರ್ದೇಶಕರಾದಂತಹ ಶ್ರೀ ಸಂಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಈ ಉನ್ನತ ಅಧಿಕಾರಿಗಳ ಸಮಿತಿ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಏನು ಭೌಗೋಳಿಕ ಭೂದೃಶ್ಯಾವಳಿ ಅಂದರೆ ಫಿಸಿಕಲ್ ಲ್ಯಾಂಡ್ಸ್ಕೇಪಿಂಗ್ ಕಾರ್ಯವನ್ನು ಮಾಡಿ ಒಂದು ವರ್ಷದೊಳಗೆ ವರದಿಯನ್ನು ಒಂದು ವರ್ಷದೊಳಗೆ ಅವಧಿಯೊಳಗೆ ವರದಿಯನ್ನು ಪಡೆದು ಈ ಕಸ್ತೂರಿ ರಂಗನ್ ವರದಿಯ ಏನು ಪ್ರಾಥಮಿಕ ಅಧಿಸೂಚನೆ ಈಗಾಗಲೇ ಹೊರಡಿಸಲಾಗಿದೆ, ಅದನ್ನು ಅಂತಿಮಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದವರು ಯಾರು? ಇದೇ ನರೇಂದ್ರ ಮೋದಿ ಸರ್ಕಾರದ ಈಗಿನ ಅರಣ್ಯ ಸಚಿವ ಭೂಪೇಂದ್ರ ಯಾದವ್. ಈ ಕಾರಣದಿಂದ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ 9 ತಾಲೂಕುಗಳಲ್ಲಿ 601 ಗ್ರಾಮಗಳಲ್ಲಿ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆ ಅಂತಿಮವಾಗಲಿದೆ. ಇಲ್ಲಿಯ ಜನರ ನೆಮ್ಮದಿಯ ಬದುಕು ನಾಶವಾಗಲಿದೆ. ಇದಕ್ಕೆ ನೇರ ಕಾರಣ ನರೇಂದ್ರ ಮೋದಿ ಸರ್ಕಾರ. ಏನು ಈಗ ನಮ್ಮ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆ ಮಾಡಲ್ಲ ಅಂತ ಹೇಳಿ 2014ರ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಭರವಸೆ ನೀಡಿ ಈಗ ಅದನ್ನು ಸುಳ್ಳು ಮಾಡಿ 4 ಬಾರಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿ ಮತ್ತು ರಾಷ್ಟ್ರೀಯ ಹಸಿರು ಪೀಠಕ್ಕೆ ಗೋವಾ ಫೌಂಡೇಶನ್ ಪ್ರಕರಣದಲ್ಲಿ ಅಫಿಡವಿಟ್ ಅನ್ನು ಹಾಕಿ ಇವಾಗ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ಅನುಷ್ಠಾನ ಜಾರಿಗೆ ಗ್ಯಾರಂಟಿ ಆಗಿರದೆ ನರೇಂದ್ರ ಮೋದಿ ಸರ್ಕಾರ ಹಾಗೂ ಇಲ್ಲಿಯ ರಾಜ್ಯದ ಬಿಜೆಪಿ ನಾಯಕರು ಇದರ ನೇರ ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ. ಆದ್ರಿಂದ ನಾನು ಉತ್ತರ ಕನ್ನಡದ ಏನು 9 ತಾಲೂಕುಗಳ 601 ಗ್ರಾಮಗಳ ಮಹಾಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ದಯಮಾಡಿ ಈ ಸುಳ್ಳು ಮಾತನ್ನು ಹೇಳ್ತಕ್ಕಂಥ, ಏನು ಪಶ್ಚಿಮ ಘಟ್ಟಗಳ ಜನರಿಗೆ ದ್ರೋಹವನ್ನು ಬಗೆತಕ್ಕಂಥ ಈ ಬಿಜೆಪಿಯನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ತಿರಸ್ಕರಿಸಬೇಕು ಅಂತ ಹೇಳಿ ಮನವಿನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ವನ್ಯಜೀವಿ ಹಾವಳಿ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ನಮ್ಮಲ್ಲಿ ಆನೆಗಳ ಹಾವಳಿ ಆಗ್ತಾ ಇದೆ, ಮಂಗಗಳ ಹಾವಳಿ ಆಗ್ತಾ ಇದೆ. ಇವತ್ತು ವನ್ಯಜೀವಿ ಎಷ್ಟೋ ಜನರು ತಮ್ಮ ಜೀವನ ಕಳ್ಕೊಂಡಿದ್ದಾರೆ. ಇವತ್ತು ಅಡಿಕೆ ತೋಟ, ಭತ್ತದ ಗದ್ದೆಗಳಲ್ಲಿ, ಇತರ ಬೆಳೆಗಳಿಗೆ ಮಂಗಗಳ ಲೂಟಿಯಿಂದ ತೀವ್ರವಾದಂತಹ ಹಾನಿ ಆಗ್ತಾ ಇದೆ. ಮತ್ತು ಬೇರೆ ಬೇರೆ ಕಾಡು ಪ್ರಾಣಿಗಳಿಂದ ನಮ್ಮ ರೈತರ ಫಸಲು ನಾಶ ಆಗ್ತಿದೆ. ಇದ್ರ ಬಗ್ಗೆ ಒಂದೇ ಒಂದು ಪ್ರಸ್ತಾಪವನ್ನು ಈ ವರದಿಯಲ್ಲೇ ಮಾಡಿಲ್ಲ. ಹಾಗೇನೆ ಇಲ್ಲಿ ಏನು ಈ ಪರಿಸರ ಸೂಕ್ಷ್ಮ ಪ್ರದೇಶ ಎಲ್ಲೆಲ್ಲಿ ಘೋಷಣೆ ಆಗುತ್ತೆ, ಆ ಗ್ರಾಮದಲ್ಲಿ ಇನ್ನು ಮುಂದೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ನಾವು ಎನ್ವೈರ್ಮೆಂಟ್ ಕ್ಲಿಯರೆನ್ಸನ್ನು ಪಡಿಬೇಕಾಗತ್ತೆ. ಪರಿಸರ ಇಲಾಖೆಯಿಂದ ಆ ಎನ್ವೈರ್ಮೆಂಟ್ ಕ್ಲಿಯರೆನ್ಸನ್ನು ಪಡಿಬೇಕು ಅಂತಂದರೆ ತುಂಬ ಸಮಸ್ಯೆ ಆಗುತ್ತೆ, ಕಠಿಣವಾಗುತ್ತೆ. ಅದಕ್ಕೆ ಅಷ್ಟು ಸುಲಭ ಕೊಡಲ್ಲ. ಇಲ್ಲಿ ಅಭಿವೃದ್ಧಿ ಕಾರ್ಯ ಹಿನ್ನಡೆ ಆಗುತ್ತೆ. ಆದ್ದರಿಂದ ನಮ್ಮಲ್ಲಿ ಏನಂತಂದರೆ ನಾವು ಹೇಳೋದಿಷ್ಟೇ, ಈಗಾಗಲೇ ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಇದೆ, ಹಾಗೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಇದೆ, ಹಾಗೆ ಕರ್ನಾಟಕ ಅರಣ್ಯ ಕಾಯ್ದೆ 1963 ಜಾರಿಯಲ್ಲಿರೋದ್ರಿಂದ ಈ ಕಾನೂನು ಅಡಿಯಲ್ಲೇ ಪರಿಸರವನ್ನು ರಕ್ಷಣೆ ಮಾಡೋಕ್ಕೆ ಅವಕಾಶ ಇದ್ದರೂ ಮತ್ತೆ ಏಕೆ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆ ಮಾಡಿ ಹೊಸ ರೀತಿಯ ನಿಯಂತ್ರಣ ವ್ಯವಸ್ಥೆಯನ್ನು, ಕಠಿಣವಾದ ನಿಯಂತ್ರಣ ಹಾಗೂ ನಿಷೇಧ ವ್ಯವಸ್ಥೆಯನ್ನು ಜಾರಿಗೊಳಿಸಿ ನಮ್ಮ ನೆಮ್ಮದಿಯ ಬದುಕನ್ನು ಯಾಕೆ ನಾಶ ಮಾಡ್ತೀರಾ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ನಮ್ಮಲ್ಲಿ ನಮಗಿರ್ತಕ್ಕಂಥ ಒಂದು ಭಯ ಏನಂದರೆ, ಈ ಪಶ್ಚಿಮ ಘಟ್ಟವನ್ನು ಇಲ್ಲಿಯ ಜನಸಮೂಹದಿಂದ ಬೇರ್ಪಡಿಸಿ ಪ್ರತ್ಯೇಕ ವಲಯವನ್ನಾಗಿ ಘೋಷಣೆ ಮಾಡ್ತಕ್ಕಂಥ ಒಂದು ಹುನ್ನಾರ ಇದೆ ಅಂತಕ್ಕಂಥ ಒಂದು ಆತಂಕ ನಮ್ಮಲ್ಲಿದೆ. ಆದ್ದರಿಂದ ನಾವು ಈ ಒಂದು ಡಾಕ್ಟರ್ ಕಸ್ತೂರಿ ರಂಗನ ವರದಿಯ ಬಗ್ಗೆ ನಮ್ಮ ಆಕ್ಷೇಪಣೆ ಇದೆ. 2014ರಲ್ಲಿ ಹೋರಾಟ ಮಾಡಿದ್ರು ನಾವು ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದರೆ. ಯಾಕಂದರೆ ನೋಡಿ, ಪರಿಸರ ಸಂರಕ್ಷಣಾ ಕಾಯ್ದೆ 1986 ಕೇಂದ್ರ ಶಾಸನ. ಕೇಂದ್ರ ಶಾಸನ ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಆ ಕಾಯ್ದೆ ಅಡಿಯಲ್ಲಿ ಈ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸೋದೋ ಬಿಡಬೇಕು ಅಂತಕ್ಕಂಥ ಒಂದು ಅಧಿಕಾರ ವ್ಯಾಪ್ತಿ ಕೇಂದ್ರ ಸರ್ಕಾರಕ್ಕಿರೋದ್ರಿಂದ ಅವರು ಏನು 2014ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಾವು ಆ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದರೆ ಕೈ ಬಿಡ್ತೀವಿ ಅಂದವರು, ಇವರು ಕೈ ಬಿಡುವ ಬಗ್ಗೆ ಪ್ರಸ್ತಾಪನೆ ಮಾಡಲಿಲ್ಲ. ಇವರು ರಾಷ್ಟ್ರೀಯ ಹಸಿರು ಪೀಠಕ್ಕೆ ಅಫಿಡವಿಟನ್ನು ಹಾಕಿದ್ದು, ಕಸ್ತೂರಿ ರಂಗನ್ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತ ಹಾಕಿದ್ದು ನರೇಂದ್ರ ಮೋದಿ ಸರ್ಕಾರ. ಅದಲ್ಲದೆ 2015, 2017, 2018 ಹಾಗೂ 2022ರಲ್ಲಿ ಈ ಕಸ್ತೂರಿ ರಂಗನ್ ವರದಿ ರೀತಿಯ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ 601 ಗ್ರಾಮ, ಹಾಗೆ ಒಟ್ಟು ಕರ್ನಾಟಕದ 10 ಜಿಲ್ಲೆಗಳಲ್ಲಿ 1572 ಗ್ರಾಮಗಳಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶದ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ದ 4 ಬಾರಿ ಇದೇ ನರೇಂದ್ರ ಮೋದಿ ಸರ್ಕಾರ. ಇದು ಮೋಸ ಅಲ್ವಾ? ಅದಲ್ಲದೆ ಈಗಿನ ಅರಣ್ಯ ಸಚಿವ ಭೂಪೇಂದ್ರ ಯಾದವ್ ಹೇಳ್ತಿದ್ದಾರೆ, ಏನು ಸಂಜಯ್ ಕುಮಾರ್ ಅವರ ನೇತೃತ್ವದ ಉನ್ನತ ಮಟ್ಟದ ಸಮಿತಿ ಇಲ್ಲಿ ಫಿಸಿಕಲ್ ಲ್ಯಾಂಡ್ಸ್ಕೇಪಿಂಗ್ ಅಂದರೆ ಭೌಗೋಳಿಕ ಭೂ ದೃಶ್ಯಾವಳಿ ಕಾರ್ಯವನ್ನು ನಡೆಸಿ ಅಲ್ಲಿಯ ವರದಿಯನ್ನು ಪಡೆದು ನಾವು ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಈಗೇನು ಹೊರಡಿಸಿದೀವಿ ಪ್ರಾಥಮಿಕ ಅಧಿಸೂಚನೆ, ಅದನ್ನು ಅಂತಿಮಗೊಳಿಸ್ತೀವಿ ಅಂತ ಹೇಳಿಕೆ ನೀಡಿದ್ದಾರೆ ಹೇಳಿ ಇದೇ ನರೇಂದ್ರ ಮೋದಿ ಸರ್ಕಾರದ ಈಗಿನ ಅರಣ್ಯ ಮತ್ತು ಪರಿಸರ ಸಚಿವ ಭೂಪೇಂದ್ರ ಯಾದವ್. ಅಂದರೆ ಈ ನರೇಂದ್ರ ಮೋದಿ ಸರ್ಕಾರ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ 1570, 10 ಜಿಲ್ಲೆಗಳ 1572 ಗ್ರಾಮಗಳಲ್ಲಿ, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆ ಅತಿ ಹೆಚ್ಚು 9 ತಾಲೂಕುಗಳಲ್ಲಿ 601 ಗ್ರಾಮಗಳಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಘೋಷಣೆಯನ್ನು ಅಂತಿಮಗೊಳಿಸೋಕೆ ಹೊರಟಿರೋದು ನರೇಂದ್ರ ಮೋದಿ ಸರ್ಕಾರ. ಆದ್ದರಿಂದ ನಾವೇನು ಹೇಳೋದಂತಂದರೆ, ಈಗಿರೋ ಕಾನೂನುಗಳೇ ಸಾಕು, ಈ ಹೊಸ ಕಾನೂನು ತಂದು ನಮ್ಮ ಬದುಕನ್ನು, ನೆಮ್ಮದಿ ಬದುಕನ್ನು ನಾಶ ಮಾಡಬೇಡಿ ಅಂತ ಹೇಳಿ ಮನವಿನ ಮಾಡ್ಕೊತೀವಿ. ಅದರಿಂದ ಉತ್ತರ ಕನ್ನಡ ಮಹಾಜನತೆ ನಾವು ಕೇಳೋದೇನೆಂದರೆ, 601 ಏನು ಉತ್ತರ ಕನ್ನಡ ಜಿಲ್ಲೆಯ 9 ತಾಲೂಕುಗಳ 601 ಗ್ರಾಮಸ್ಥರಲ್ಲಿ ಕೇಳ್ಕೊಳೋದಿಷ್ಟೇ, ನಿಮಗೆ ಪರಿಸರ ಸೂಕ್ಷ್ಮ ಪ್ರದೇಶವನ್ನು ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯ ರೀತಿಯ ಅಂತಿಮಗೊಳಿಸೋಕೆ ಹೊರಟಿರೋದೇ ನರೇಂದ್ರ ಮೋದಿ ಸರ್ಕಾರ. ನೀವು ಈ ಚುನಾವಣೆಯಲ್ಲಿ ಈಗಿನ ಏನು ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರದ ಬಿಜೆಪಿ ಎಂಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ, ಲೋಕಸಭಾ ಅಭ್ಯರ್ಥಿಗಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಪ್ರಶ್ನಿಸಬೇಕು. ಸ್ವಾಮಿ, ನೀವು ನಿಮ್ಮ ನಾಯಕರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಪಶ್ಚಿಮ ಇದು ಏನು ಡಾಕ್ಟರ್ ಕಸ್ತೂರಿ ರಂಗನ್ ವರದಿ ಜಾರಿಗೊಳಿಸಲ್ಲ ಅಂತ ಹೇಳಿದ್ರಿ. ಆದರೆ ಈಗ ನೀವು ಅಫಿಡವಿಟ್ ಹಾಕಿ ಇದನ್ನು ಅಂತಿಮಗೊಳಿಸೋಕೆ ಹೊರಟಿದ್ದೀರಾ. ಈ ಮೂಲಕ ನಮಗೆ ದ್ರೋಹ ಬಗ್ದೀರಾ, ನಾವು ನಿಮ್ಮನ್ನು ತಿರಸ್ಕರಿಸ್ತೇವೆ ಅಂತ ಹೇಳಿ ಹೇಳಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.